ಕನ್ನಡ ಚಿತ್ರರಂಗದ ಹಿರಿಯ ನಟಿ ಎಂ ಲೀಲಾವತಿಯವರು, ಏಕೆಂದರೆ ಇವತ್ತು ಅವ್ರದ್ದು ಪುಣ್ಯ ಕಾರ್ಯ, ಹಾಗಾಗಿ ಇಲ್ಲಿಗೆ ನಾವೆಲ್ಲ ಬಂದಿದ್ದೀವಿ. ಲೀಲಕ್ಕನ ಬಗ್ಗೆ ಹೇಳಬೇಕು ಅಂತಂತಂದರೆ, ಕನ್ನಡ ಚಿತ್ರರಂಗದಲ್ಲಿ ನನ್ನ ಸ್ವಂತ ಅಭಿಪ್ರಾಯ ಹೇಳಬೇಕು ಅಂದರೆ ಮನೆ ಹಿರಿಯ ಅಕ್ಕ ಇದ್ದಂಗೆ, ನನಗೆ ತುಂಬ ಸ್ವಂತ ಅಕ್ಕ ಇದ್ದಂಗೆ. ಯಾಕೆ ಅಂತಂತಂದರೆ ಆ ಅಮ್ಮ ಒಂದು ಪಿಕ್ಚರ್ನ ನೋಡಿಕೊಂಡು ಬೆಳೆದವರು ನಾವೆಲ್ಲ ಅರವತ್ತೆರಡರಿಂದ. ಏಕೆಂದರೆ ಒಂದು ವೀರಕೇಸರಿ ಆಗಿರ್ಬೋದು, ಒಂದು ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಏಕೆಂದರೆ ಕನ್ಯಾರತ್ನ ಆಗಿರ್ಬೋದು, ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ನೋಡಿದ್ದು. ಏಕೆಂದರೆ ಏನು ಮರೆತರೂ ಸಹಿತ ಆ ದಿವಸಗಳನ್ನು ಮರೆಯೋಕ್ಕಾಗ್ತಾ ಇಲ್ಲ. ಅವರ ಜೀವನನ ನಾನು ಯಾವುದಕ್ಕೆ ಹೋಲಿಸೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಶ್ರೀಗಂಧಕ್ಕೆ ಹೋಲಿಸೋದಕ್ಕೆ ಇಷ್ಟಪಡ್ತೀನಿ. ಏಕೆ ಅಂತಂತಂದರೆ ಶ್ರೀಗಂಧದ ಮರ ಇಟ್ಟರೂ ಸುವಾಸನೆ ಬರುತ್ತೆ, ಸುಟ್ಟರೂ ಸುವಾಸನೆ ಬೀರುತ್ತೆ. ಏಕೆ ಅಂತಂತಂದರೆ ಮಗನಿಗೆ ಹೇಳೋಗಿರೋದೇನು ಅಂದರೆ, ಮನೆಗೆ ಯಾರೇ ಬಂದ್ರೂ ಇಲ್ಲ ಅಂತ ಕಳಿಸ್ಬೇಡ, ನೀನು ಊಟ ಮಾಡ್ದಲೇ ಇದ್ದರೂ ಒಂದು ತುತ್ತು ಹಾಕು ಅಂತ ಹೇಳಿ ಕಳಿಸಿದ್ರೆ ಅನ್ನೋ ಮಾತು ಕೇಳಿ ಹೃದಯ ತುಂಬಿ ಬಂತು. ಹಾಗಾಗಿ ಈ ತಿಂಗಳ ಕೊನೆಯಲ್ಲಿ ನಾವು, ನಾನು, ನನ್ನ ಆತ್ಮೀಯ ಗೆಳೆಯ ಸುಂದರಣ್ಣ ಮತ್ತು ಕನ್ನಡವೇ ಸತ್ಯ ರಂಗಣ್ಣ ಎಲ್ಲ ಸೇರಿಕೊಂಡು ಕಲ್ಲರಳಿ ಹೂವಾಗಿ ಅಂತ ಒಂದು ಕಾರ್ಯಕ್ರಮ ಮಾಡಬೇಕು, ಹೃದಯಶ್ರೀ ಕಾರ್ಯಕ್ರಮ ಈ ವನದೇವತೆಗೆ. ಏಕೆ ಅಂತಂತಂದರೆ ಇದು ಸಾಮಾನ್ಯವಾದವ್ರ ಕೈಗೆ ಸಿಕ್ಕಿದ್ರೆ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ, ಆದರೆ ತಮ್ಮ ಶ್ರಮವನ್ನು ಹಾಕಿ ಇದನ್ನು ನಂದನವನವನ್ನಾಗಿ ಮಾಡಿದ್ದಾರೆ, ನಂದನವನವನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಹಾಗಾಗಿ ಲೀಲಕ್ಕನ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದೇ ನನ್ನ ಹಾರೈಕೆ. ನಮಸ್ಕಾರ.